ಹೆಚ್ಚಾಯಿತು green card waiting time. Company sponsor ಮಾಡಿದ್ರೂ ಕಾಯಲೇಬೇಕು. ಅಮೆರಿಕದಲ್ಲಿ ಯಾವುದೇ ದೇಶದ ಪ್ರಜೆಯು ಶಾಶ್ವತವಾಗಿ ನೆಲೆಸಬೇಕಾದರೆ ಗ್ರೀನ್ ಕಾರ್ಡ್ ಪಡೆಯೋದು ಅವಶ್ಯಕ. ಈಗಂತೂ ಹೆಚ್ ಒನ್ ಬಿ ಸೇರಿದಂತೆ ಬೇರೆ ವೀಸಾಗಳಲ್ಲಿ ಹೆಚ್ಚು ಸಮಯ ಯುಎಸ್ನಲ್ಲಿ ಉಳಿಯೋದು ಸವಾಲಾಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಗ್ರೀನ್ ಕಾರ್ಡ್ ಪಡೆಯಬೇಕು ಅನ್ನೋದು ಭಾರತೀಯರು ಸೇರಿದಂತೆ ಬಹಳಷ್ಟು ಜನರ ಹಂಬಲ. ಉನ್ನತ ಹುದ್ದೆಗಳಲ್ಲಿ ಇರೋರು, ಒಳ್ಳೆಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ಕಂಪನಿಯೇ ಗ್ರೀನ್ ಕಾರ್ಡ್ಗೆ ಸ್ಪಾನ್ಸರ್ ಮಾಡುತ್ತೆ. ನೇರವಾಗಿ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕು, ಕಂಪನಿಯೇ ಆದ್ಯತೆಯ ಮೇರೆಗೆ ತನ್ನ ಉದ್ಯೋಗಿಗೆ ಗ್ರೀನ್ ಕಾರ್ಡ್ ಕೊಡಿಸುವುದಕ್ಕೂ ವೈಟಿಂಗ್ ಪೀರಿಯಡ್ನಲ್ಲಿ ವ್ಯತ್ಯಾಸ ಆಗುತ್ತೆ. ಈಗ ಎಂಪ್ಲಾಯರ್ ಸ್ಪಾನ್ಸರ್ಡ್ ಗ್ರೀನ್ ಕಾರ್ಡ್ಗೂ ಕಾಯುವಿಕೆ ಅವಧಿ ಮೂರು ವರ್ಷಗಳನ್ನೇ ದಾಟಿ ಹೋಗಿದೆ. ಅಮೆರಿಕದಲ್ಲಿ ಉದ್ಯೋಗ ಮಾಡುವ ಮತ್ತು ಅಲ್ಲಿಯೇ ನೆಲೆಸುವ ಕನಸು ಕಾಣುತ್ತಿರುವಂತಹ ಲಕ್ಷಾಂತರ ಜನರಿಗೆ ಈಗ ತಾಳ್ಮೆ ಪರೀಕ್ಷೆಯ ಕಾಲ. ಉದ್ಯೋಗದಾತರು ಪ್ರಾಯೋಜಿಸುವಂತಹ ಗ್ರೀನ್ ಕಾರ್ಡ್ಗಳನ್ನು ಪಡೆಯಲು ಈಗ ಹಿಂದೆಂದಿಗಿಂತಲೂ ಹೆಚ್ಚು ಸಮಯ ತೆಗೆದುಕೊಳ್ತಾ ಇದೆ. ಕಾಯುವಿಕೆಯ ಅವಧಿ ಸರಾಸರಿ ಮೂರು ಪಾಯಿಂಟ್ ನಾಲ್ಕು ವರ್ಷಗಳನ್ನು ತಲುಪಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಎರಡನೇ ತ್ರೈಮಾಸಿಕದ ಅಂತ್ಯದ ವೇಳೆಗೆ ಗ್ರೀನ್ ಕಾರ್ಡ್ ಪ್ರಕ್ರಿಯೆಯ ಸರಾಸರಿ ಸಮಯ ಸಾವಿರದ ಇನ್ನೂರ ಐವತ್ತಾರು ದಿನಗಳನ್ನು ತಲುಪಿದೆ. ಅಂದರೆ ಸುಮಾರು ಮೂರು ಪಾಯಿಂಟ್ ನಾಲ್ಕು ನಾಲ್ಕು ವರ್ಷಗಳು. ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಪ್ರಕ್ರಿಯೆಯು ಕೇವಲ ಏಳ್ನೂರ ಐದು ದಿನಗಳು, ಅಂದ್ರೆ ಒಂದು ಮುಕ್ಕಾಲು ವರ್ಷಗಳಲ್ಲಿ ಮುಗಿತಾ ಇತ್ತು. ಆದ್ರೆ ಈಗ ಹೆಚ್ಚುವರಿಯಾಗಿ ಎರಡ್ ಸಾವಿರದ ಎಂಟುನೂರ ಐದು ಡಾಲರ್ನಷ್ಟು ಪ್ರೀಮಿಯಂ ಪ್ರೊಸೆಸಿಂಗ್ ಶುಲ್ಕವನ್ನ ಪಾವತಿಸಿದ್ರೂ ಕಾಯುವಿಕೆಯ ಸಮಯವನ್ನ ಸುಮಾರು ಎರಡು ಪಾಯಿಂಟ್ ಎಂಟು ವರ್ಷಗಳಿಗೆ ಮಾತ್ರ ಇಳಿಸಬಹುದು. ಇದು ಎಲ್ಲ ಹಂತಗಳಲ್ಲೂ ಆಗುತ್ತಿರುವ ವಿಳಂಬವಾಗಿದೆ. ದಾಖಲೆಗಳನ್ನು ಸಂಗ್ರಹಿಸುವುದರಿಂದ ಹಿಡಿದು ಗ್ರೀನ್ ಕಾರ್ಡ್ ಪಡೆಯುವವರೆಗೆ ಕನಿಷ್ಠ ಮೂರು ವರ್ಷ ಬೇಕೇ ಬೇಕು ಅನ್ನೋ ಸ್ಥಿತಿ ನಿರ್ಮಾಣವಾಗಿದೆ. ಇದು ಭಾರತೀಯರು ಸೇರಿದಂತೆ ಅಮೆರಿಕದಲ್ಲಿರುವ ಲಕ್ಷಾಂತರ ಮಂದಿ ವಿದೇಶಿ ಉದ್ಯೋಗಿಗಳು ಮತ್ತು ಅವರ ಕುಟುಂಬಗಳ ಮೇಲೆ ಪರಿಣಾಮ ಬೀರ್ತಾ ಇದೆ. ಗ್ರೀನ್ ಕಾರ್ಡ್ ಪ್ರಕ್ರಿಯೆಯ ಆರು ಹಂತಗಳು. ಗ್ರೀನ್ ಕಾರ್ಡ್ ಪ್ರಕ್ರಿಯೆಯಲ್ಲಿ ಆರು ಪ್ರಮುಖ ಹಂತಗಳಿವೆ. ಆ ಎಲ್ಲ ಹಂತದಲ್ಲೂ ಎರಡ್ ಸಾವಿರದ ಹದಿನಾರಕ್ಕೆ ಹೋಲಿಸಿದರೆ ಈಗ ಹೆಚ್ಚು ಸಮಯ ತೆಗೆದುಕೊಳ್ತಿದೆ. ಪದವಿ ಪ್ರಮಾಣ ಪತ್ರಗಳು, ಉದ್ಯೋಗದಾತರ ಪೇಸ್ಲಿಪ್ ದಾಖಲೆಗಳು ಹಾಗೂ ಹಿಂದಿನ ಉದ್ಯೋಗದ ದಾಖಲೆಗಳನ್ನು ಸಂಗ್ರಹಿಸುವುದು ಮೊದಲ ಹಂತ. ಇದಕ್ಕೆ ಕೆಲವು ವಾರಗಳಿಂದ ಹಿಡಿದು ಹಲವು ತಿಂಗಳುಗಳೇ ಬೇಕಾಗಬಹುದು. ಹಂತ ಒಂದು, ದಾಖಲಾತಿಯ ಸಂಗ್ರಹ. ಕಾರ್ಮಿಕ ಇಲಾಖೆಯ ಉದ್ಯೋಗದ ವರ್ಗೀಕರಣ ಮತ್ತು ಸ್ಥಳದ ಆಧಾರದ ಮೇಲೆ ವೇತನದ ಮಟ್ಟವನ್ನು ನಿಗದಿಪಡಿಸುತ್ತೆ. ಇದಕ್ಕೆ ಎರಡ್ ಸಾವಿರದ ಹದಿನಾರರಲ್ಲಿ ಎಪ್ಪತ್ತಾರು ದಿನಗಳು ಸಾಕಾಗ್ತಿತ್ತು. ಈಗ ಕನಿಷ್ಠ ನೂರ ಎಂಬತ್ತೇಳು ದಿನಗಳೇ ಬೇಕಾಗುತ್ತೆ. ಹಂತ ಎರಡು, ವೇತನ ನಿರ್ಣಯ. ಉದ್ಯೋಗದಾತರು ಉದ್ಯೋಗದ ಬಗ್ಗೆ ಜಾಹೀರಾತು ಪ್ರಕಟಿಸಿ ಆ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳನ್ನು ಸಂದರ್ಶಿಸಬೇಕು. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ನಲವತ್ತೊಂದು ದಿನಗಳು ಹಿಡಿಯುತ್ತಿದೆ. ಈ ಪ್ರಕ್ರಿಯೆಗೆ ಎರಡ್ ಸಾವಿರದ ಹದಿನಾರರಲ್ಲೂ ನೂರ ಮೂವತ್ತೊಂದು ದಿನಗಳು ಬೇಕಾಗ್ತಾ ಇತ್ತು. ಹಂತ ಮೂರು, ಉದ್ಯೋಗಿಯ ನೇಮಕಾತಿ. ನಂತರದ ಹಂತದಲ್ಲಿ ಕಾರ್ಮಿಕ ಇಲಾಖೆಯು ಯಾವುದೇ ಅರ್ಹ ಅಮೆರಿಕದ ಉದ್ಯೋಗಿಯು ಈ ಹುದ್ದೆಗೆ ಅರ್ಜಿ ಸಲ್ಲಿಸಿಲ್ಲ ಅಂತ ಪ್ರಮಾಣೀಕರಿಸುತ್ತೆ. ಸುಮಾರು ಆರು ತಿಂಗಳುಗಳು ಹಿಡಿಯುತ್ತಿದ್ದಂತಹ ಈ ಪ್ರಕ್ರಿಯೆಗೆ ಈಗ ನಾನೂರ ಎಂಬತ್ಮೂರು ದಿನಗಳು ಬೇಕಾಗ್ತಿದೆ. ಅಂದರೆ ಸುಮಾರು ಒಂದೂವರೆ ವರ್ಷ ಈ ಹಂತದಲ್ಲೇ ಕಳೆದು ಹೋಗುತ್ತಿದೆ.
ಹಂತ ನಾಲ್ಕು, ಕಾರ್ಮಿಕ ಇಲಾಖೆ ಪ್ರಮಾಣೀಕರಣ. ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯು ಉದ್ಯೋಗಿಯ ಅರ್ಹತೆಗಳನ್ನು ಮತ್ತು ಉದ್ಯೋಗದಾತರು ಪಾವತಿಸುವ ಸಾಮರ್ಥ್ಯವನ್ನು ದೃಢೀಕರಿಸುತ್ತದೆ. ಇದಕ್ಕೆ ಹಿಂದೆ ಆರು ತಿಂಗಳು ಬೇಕಾಗ್ತಿತ್ತು, ಈಗ ಏಳೂವರೆ ತಿಂಗಳು ಹಿಡಿತಾ ಇದೆ. ಆದರೆ ಈ ಹಂತದಲ್ಲಿ ಪ್ರೀಮಿಯಂ ಪ್ರೊಸೆಸಿಂಗ್ ಶುಲ್ಕವಾಗಿ ಎರಡು ಸಾವಿರದ ಎಂಟುನೂರ ಐದು ಡಾಲರ್ ಪಾವತಿಸಿದರೆ ಹದಿನೈದು ದಿನಗಳಲ್ಲಿ ಪ್ರಕ್ರಿಯೆಯು ಪೂರ್ಣಗೊಳ್ಳುತ್ತೆ. ಹಂತ ಐದು, ಉದ್ಯೋಗದಾತರ ಅರ್ಜಿ. ಅಂತಿಮವಾಗಿ ಗ್ರೀನ್ ಕಾರ್ಡ್ ಅರ್ಜಿಯು ಅರ್ಜಿದಾರರ ಹಿನ್ನೆಲೆ ಮತ್ತು ವೈದ್ಯಕೀಯ ತಪಾಸಣೆಗಳನ್ನು ಒಳಗೊಂಡಿರುತ್ತೆ. ಹಾಗೆ ಉದ್ಯೋಗದ ಆಫರ್ ಬಗ್ಗೆ ಖಚಿತಪಡಿಸುತ್ತೆ. ಇದಕ್ಕೆ ಹಿಂದೆ ನೂರ ಅರವತ್ತೈದು ದಿನಗಳು ಬೇಕಾಗಿತ್ತು, ಈಗ ಇನ್ನೂರ ಹತ್ತು ದಿನಗಳು ತೆಗೆದುಕೊಳ್ಳುತ್ತಿದೆ. ಹೀಗೆ ಪ್ರತಿ ಹಂತದಲ್ಲೂ ತೆಗೆದುಕೊಳ್ಳುವ ಸಮಯವು ಜಾಸ್ತಿ ಆಗಿರೋದ್ರಿಂದ ಈ ಎಲ್ಲ ಆರು ಹಂತಗಳು ಸೇರಿ ಪ್ರಕ್ರಿಯೆ ಪೂರ್ತಿಯಾಗೋಕೆ ಮೂರು ವರ್ಷ ನಾಲ್ಕು ತಿಂಗಳು ಬೇಕಾಗ್ತಿದೆ. ಹಂತ ಆರು, ಗ್ರೀನ್ ಕಾರ್ಡ್ ಅರ್ಜಿ. ಬ್ಯಾಕ್ಲಾಗ್ಗಳ ಸಂಖ್ಯೆ ಏರುತ್ತಲೇ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದ ಎರಡನೇ ತ್ರೈಮಾಸಿಕದ ಅಂತ್ಯದ ವೇಳೆಗೆ ಕಾರ್ಮಿಕ ಮತ್ತು ಹೋಮ್ ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಗಳಲ್ಲಿ ಬಾಕಿ ಇರುವ ಉದ್ಯೋಗದಾತರಿಂದ ಪ್ರಾಯೋಜಿತ ಪ್ರಕರಣಗಳು ಎರಡು ಸಾವಿರದ ಹದಿನಾರಕ್ಕಿಂತ ದ್ವಿಗುಣಗೊಂಡಿವೆ ಅಂತ ಐದು ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳಿವೆ. ಇದಲ್ಲದೆ U S C I S ಒಟ್ಟಾರೆಯಾಗಿ ಹನ್ನೊಂದು ಪಾಯಿಂಟ್ ಮೂರು ಮಿಲಿಯನ್ ವಲಸೆ ಅರ್ಜಿಗಳ ಬ್ಯಾಕ್ಲಾಗ್ ಅನ್ನ ನಿರ್ವಹಿಸ್ತಾ ಇದೆ. ಆ ದೀರ್ಘ ವಿಳಂಬದಿಂದಾಗಿ ಉದ್ಯೋಗದಾತ ಪ್ರಾಯೋಜಿತ ಅರ್ಜಿದಾರರಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನರು ಈಗಾಗಲೇ ಹೆಚ್ ಒನ್ ಬಿ ಅಥವಾ ಇತರ ತಾತ್ಕಾಲಿಕ ವೀಸಾಗಳ ಮೇಲೆ ಅಮೆರಿಕದಲ್ಲಿ ವಾಸವನ್ನ ಮಾಡ್ತಿದ್ದಾರೆ. ಕ್ಯಾಟೋ ಇನ್ಸ್ಟಿಟ್ಯೂಟ್ ಪ್ರಕಾರ ಇತರ ದೇಶಗಳು ಕೆಲವೇ ವಾರಗಳಲ್ಲಿ ಅಥವಾ ತಿಂಗಳುಗಳಲ್ಲಿ ಗ್ರೀನ್ ಕಾರ್ಡ್ಗಳನ್ನು ನೀಡುತ್ತಿರುವಾಗ ಅಮೆರಿಕ ವರ್ಷಗಟ್ಟಲೆ ಸಮಯ ತೆಗೆದುಕೊಂಡರೆ ಜಾಗತಿಕ ಪ್ರತಿಭೆಗಳನ್ನು ಸೆಳೆದುಕೊಳ್ಳುವ ಸ್ಪರ್ಧೆಯಲ್ಲಿ ಸೋಲುತ್ತೆ ಅಂತ ಎಚ್ಚರಿಸಿದೆ. ಗ್ರೀನ್ ಕಾರ್ಡ್ ಪ್ರಕ್ರಿಯೆಯಲ್ಲಿ ಹಲವು ಹಂತಗಳು ಅನಗತ್ಯವಾಗಿದೆ ಅನ್ನೋ ಮಾತುಗಳು ಇವೆ. ಒಟ್ನಲ್ಲಿ ಅಮೆರಿಕದ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡಿ ಮರೆತು ಬಿಡಬೇಕು ಅನ್ನುವಷ್ಟು ಸುದೀರ್ಘ ಪ್ರಕ್ರಿಯೆಯಾಗಿ ಬದಲಾಗಿದೆ. ಈ ಸಮಸ್ಯೆಗೆ ಶೀಘ್ರ ಪರಿಹಾರ ಸಿಗದಿದ್ದರೆ ಅಮೆರಿಕದಲ್ಲಿ ಜಾಗತಿಕ ಪ್ರತಿಭೆಗಳು ಹೆಚ್ಚು ದಿನ ಉಳಿಯದೇ ಹೋಗಬಹುದು. ಅದರಿಂದಾಗಿ ಅಮೆರಿಕದ ಬಹಳಷ್ಟು ಕಂಪನಿಗಳಿಗೆ ಹಾಗೂ ದೇಶದ ಆರ್ಥಿಕತೆಗೆ ಹೊಡೆತ ಬೀಳಲಿದೆ.